ನೋಡಿ, ಲಾಸ್ಟ್ ಟೈಮು ನಾನು ಏನು ಈ ಒಂದು ಹೊಸ ತಂತ್ರಜ್ಞಾನ ಉಳ್ಳಂತಹ ಈ ಒಂದು ಕುಲುಮೆಯನ್ನು ನೋಡ್ಬೋದು ಅಂದ್ಬಿಟ್ಟು ಒಂದು ವಿಡಿಯೋ ಪ್ರಸಾರ ಮಾಡಿದೆ. ತುಂಬ ಜನ ನಾನಾ ಥರ ಕಮೆಂಟ್ಗಳನ್ನು ಹಾಕಿದ್ದಾರೆ. ಸೊ ನಾವು ನೋಡಿ, ನಮ್ಮ ಭಾಗವಾಗಿ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಮುಖ್ಯ ರಸ್ತೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಈ ಕುಲುಮೆಯನ್ನು ನಾವು ನೋಡ್ತೀವಿ. ಸೊ ಇದು ಈ ಹಿಂದೆ ನಾವು ಎಲ್ಲೂ ನೋಡಿಲ್ಲ. ಸೊ ಇಲ್ಲಿ ಅಂತಲ್ಲ, ನಮ್ಮ ಹನೂರು ಕ್ಷೇತ್ರ ಅಂತಲ್ಲ, ನಮ್ಮ ಚಾಮರಾಜನಗರ ಇನ್ಕ್ಲೂಡಿಂಗ್ ಎಲ್ಲೂ ಸಹ ನಾವು ಈ ಕುಲುಮೆನೇ ನೋಡಿಲ್ಲ. ಸೊ ಇದು ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಹೊಸ ತಂತ್ರಜ್ಞಾನವುಳ್ಳಂತಹ ಈ ಒಂದು ಕುಲುಮೆಯನ್ನು ಪರಿಚಯಿಸ್ತಾ ಇದ್ದೀವಿ ಅಂದ್ಬಿಟ್ಟು ಒಂದು ವಿಡಿಯೋ ಪ್ರಸಾರ ಮಾಡಿದ್ವಿ. ಇದು ಬಂದು ಒಂದು 5 ವರ್ಷ ಆಗಿದೆ, 10 ವರ್ಷ ಆಗಿದೆ, 15 ವರ್ಷ ಆಗಿದೆ ಅಂದ್ಬಿಟ್ಟು ತುಂಬ ಜನ ಕಮೆಂಟ್ಗಳು ಹಾಕಿದ್ದಾರೆ. ಸೊ ನೋಡಿ, ಇಲ್ಲಿ ಉದ್ದೇಶ ಎಷ್ಟು ವರ್ಷ ಆಗಿತ್ತು ಏನೋ ಇದ್ರ ಬಗ್ಗೆ ನಾವೇನು ಧ್ವನಿ ಎತ್ತಿಲ್ಲ. ಸೊ ಇದು ರೈತರಿಗೆ ಉಪಯೋಗ ಬೇಕು, ವಿಚಾರ ರೈತರಿಗೆ ತಲುಪಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ಪ್ರಸಾರ ಮಾಡಿದೆ. ಸೊ ಅದರಂತೆಯೇ ನಮ್ಮ ಕುಮಾರಾಚಾರ್ಯವರು ಏನು ಈ ಒಂದು ಕುಲುಮೆನಲ್ಲಿ ಈ ಥರ ಅವ್ರು ಬೇಕಾದಂಥ ರೈತರಿಗೂ ಅನುಕೂಲವಾಗ್ತಕ್ಕಂಥ ನಿಟ್ಟಿನಲ್ಲಿ ಈ ರೀತಿ ಮಚ್ಚುಗಳು ಕೊಡಲಿ, ಇನ್ನು ಮತ್ತೊಂದು ಮಗದೊಂದು ಎಲ್ಲವನ್ನು ರೆಡಿ ಮಾಡಿಕೊಡ್ತಾ ಇದ್ದಾರೆ. ಜೊತೆಗೆ ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಸೊ ಏನು ಈ ಒಂದು ಕುಲುಮೆ ಏನಿದೆ ಇದನ್ನು ಸಹ ರೆಡಿ ಮಾಡಿಕೊಡ್ತೀವಿ ಅಂತ ನಮ್ಮ ಕುಮಾರಾಚಾರ್ಯವರು ಹೇಳಿರ್ತಾರೆ. ಸೊ ನೋಡಿ, ಈ ಥರ ಒಂದು ಕುಲುಮೆಯ ಒಂದು ವ್ಯವಸ್ಥೆಗಳು ಬೇಕಿದ್ದಲ್ಲಿ ದಯವಿಟ್ಟು ಸೊ ಈ ಒಂದು ಅಂಗಡಿಯ ಮಾಲೀಕರನ್ನ ಸಂಪರ್ಕಿಸಿ ಅಂದ್ಬಿಟ್ಟು ಈ ಒಂದು ಸಂದೇಶವನ್ನ ನೀಡ್ತಾ ಇದ್ದೀನಿ. ಅಣ್ಣ, ಫೋನ್ ನಂಬರ್ ಹಾಕ್ಬೋದಾ? ನೋಡಿ, ಈ ಒಂದು ಕುಲುಮೆ ಬೇಕಿದ್ದಲ್ಲಿ ದಯವಿಟ್ಟು ಇವ್ರನ್ನ ನೇರವಾಗಿ ಸಂಪರ್ಕ ಮಾಡಿ. ಕುಮಾರಾಚಾರ್ಯ ಅಂದ್ಬಿಟ್ಟು ನಮ್ಮ ಹನೂರು ಏನು ಈ ಒಂದು ಪೆಟ್ರೋಲ್ ಬಂಕಿಂದ ಸರಿ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಆಗಲ್ಲ, ಸ್ವಲ್ಪ ದೂರ ಬಂದರೆ ಫಸ್ಟ್ ಅಂಗಡಿ ನೋಡಿ ಬಲಗಡೆನೇ ಸಿಗುತ್ತೆ. ಸೊ ಈ ಒಂದು ಕುಲುಮೆಯ ಒಂದು ವ್ಯವಸ್ಥೆಗಳು ಬೇಕಿದ್ದಲ್ಲಿ ನೇರವಾಗಿ ನಮ್ಮ ಕುಮಾರಾಚಾರ್ಯರನ್ನು ಸಂಪರ್ಕಿಸಿ. ಪೆಟ್ರೋಲ್ ಬಂಕು, ಸೊ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ಹನೂರಿಂದ ಸ್ವಲ್ಪ ಪೆಟ್ರೋಲ್ ಬಂಕಿಂದ ಮುಂದೆ ಬಂದರೆ ಬಲಗಡೆ ಈ ಒಂದು ಕುಲುಮೆಯನ್ನು ಕಾಣಬಹುದು, ಕುಮಾರಾಚಾರ್ಯ ಅಂದ್ಬಿಟ್ಟು. ಸೊ ಇವರನ್ನ ನೇರವಾಗಿ ಸಂಪರ್ಕಿಸಿ ಅಂದ್ಬಿಟ್ಟು ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಹಾಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಈ ಒಂದು ಕುಲುಮೆಯ ಒಂದು ಸೌಲಭ್ಯ ಸದುಪಯೋಗ ಆಗಲಿ ಅಂದ್ಬಿಟ್ಟು ಈ ವಿಡಿಯೋನ ಪ್ರಸಾರ ಮಾಡಿರ್ತೀನಿ. ತುಂಬ ಜನ ಬೈಕೊಂಡು ಬಾಯಿ ಬಂದಾಗೆಲ್ಲ ಕಮೆಂಟ್ ಹಾಕಿದ್ದಾರೆ, ಪರವಾಗಿಲ್ಲ. ಯಾಕೆಂದರೆ ನಾವು ಹೊಸ್ದಾಗಿ ಈ ಒಂದು ತಂತ್ರಜ್ಞಾನವನ್ನು ನಮ್ಮ ಭಾಗವಾಗಿ ನೋಡಿದಾಗ ನಾವು ಹೊಸ್ದಾಗಿ ಅಳವಡಿಸಿರ್ತಕ್ಕಂಥ ತಂತ್ರಜ್ಞಾನ ಅಂದ್ಬಿಟ್ಟು ವಿಡಿಯೋನ ಪ್ರಸಾರ ಮಾಡಿರ್ತೀವಿ. ಅದಕ್ಕೆ ಕೆಲವರು ತುಂಬ ನಿಂದಿಸ್ತಕ್ಕಂಥ ಕಾರ್ಯವನ್ನು ಮಾಡಿರ್ತಾರೆ. ಸೊ ಏನೇ ನಿಂದಿಸಿ, ಏನೇ ಅವಮಾನ ಮಾಡಿ, ಒಂದು ನಾಲ್ಕು ಜನಕ್ಕೆ ಒಳ್ಳೇದಾದ್ರೆ ಸಾಕು. ಇಷ್ಟು ಹೇಳ್ತಾ ಈ ಒಂದು ಕುಲುಮೆಯ ವಿಡಿಯೋನ ಎಲ್ಲ ರೈತ ಬಾಂಧವರಿಗೆ ಅರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಆ ಭಗವಂತ ಮಲೆಮಹದೇಶ್ವರ ಎಲ್ಲರನ್ನೂ ಕಾಪಾಡಲಿ. ತುಂಬ ಹೃದಯದ ಧನ್ಯವಾದಗಳು.